ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ನಾನು ಅವ್ರ ಬಗ್ಗೆ ಮಾತಾಡಬೇಕು ಅಂತ ನನಗೆ ಅನಿಸೋದೇ ಇಲ್ಲ ಯಾವತ್ತೂ. ಆದರೆ ಕಾಲ್ ಕೆರೆದು ನಾವು ಮಾತಾಡೋದಕ್ಕೆ ಕರೀತಾರೆ ಅವರು, ನಾನು ಏನೂ ಮಾಡೋಕ್ಕಾಗೋದಿಲ್ಲ. 4-5 ದಿವಸದಿಂದ ನನ್ನ ಮೇಲೆ ಅವರು ಬಹುಶಃ ನಿದ್ದೆ ಮಾಡ್ತಿಲ್ಲ, ಯಾರೋ ನಿದ್ದೆ ಕೆಡಿಸಿದ್ದಾರೆ ಅವ್ರಿಗೆ. ಬರೀ ನನ್ನ ಮೇಲೆ ಬೇಕಾದಷ್ಟು ಟ್ವೀಟ್ ಮಾಡೋದು, ಕಾಲ್ ಕೆರೆದು ಯುದ್ಧಕ್ಕೆ ಕರೆದಂಗೆ ಕರೀತಾರೆ ನನಗೆ ಅವರು. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೇನೆ, ಪಾಪ ಅವ್ರಿಗೆ ನೀವು ಕೊಟ್ಟಿರ್ತಕ್ಕಂಥ ಸಚಿವ ಸ್ಥಾನ ಅವ್ರಿಗೆ ಹಿಡಿಸಿಲ್ಲ. ಅವರಿಗೆ ಗ್ರಾಮೀಣ ಅಭಿವೃದ್ಧಿ ಕೊಟ್ಟಿದ್ದೀರಿ, ಅಭಿವೃದ್ಧಿ ಮಾಡೋಕೆ ಅವ್ರಿಗೆ ಆಗ್ತಿಲ್ಲ. ಅದನ್ನು ಬಿಟ್ಟು ಉಳಿದೆಲ್ಲವನ್ನೂ ಮಾತಾಡ್ತಾರೆ ಅವರು. ಅದರಿಂದಾಗಿ ಕರ್ನಾಟಕಕ್ಕೂ ರಾಜ್ಯಕ್ಕೂ ಒಂದು ಎಕ್ಸ್ಟರ್ನಲ್ ಅಫೈರ್ಸ್ ಮಿನಿಸ್ಟರ್ ಅಂತ ಹೇಳಿ ಕ್ರಿಯೇಟ್ ಮಾಡಿ ದಯವಿಟ್ಟು ಅವ್ರಿಗೆ ಕೊಟ್ಬಿಟ್ರಿ. ಯಾಕಂತಂದ್ರೆ ಅವ್ರು ಎಲ್ಲ ಎಕ್ಸ್ಟರ್ನಲ್ ಮ್ಯಾಟರ್ಸೇ ಮಾತಾಡೋದು. ಅವ್ರ ಚಿಂತೆ ಇರೋದು China, Japan, Israel, Pakistan, America, ಎಲ್ಲಿ ಅವ್ರ ಪ್ರೀತಿ ಇರೋದೆಲ್ಲ ಅಲ್ಲಿಗೇನೆ. ಅವರಿಗೆ ಕಲಬುರ್ಗಿ ಬಗ್ಗೆ ಪ್ರೇಮನೇ ಇಲ್ಲ. ಒಂದು ದಿನಾನೂ ಅಲ್ಲಿ ಹೋಗಿ ಉಳ್ಕೊಳ್ಳೋದಿಲ್ಲ ಅವರು. ಯಾಕಂತಂದ್ರೆ ಅವರು ಅಲ್ಲಿ ನಾವು ಹೋದಾಗ ಕೇಳ್ತಾರೆ ಅಲ್ಲಿನ ಜನ, ಸರ್ ಅವ್ರಿಗೆ ಟೂರಿಸಂ ಕೊಟ್ಟರೆ ಒಳ್ಳೇದು ಸರ್, ಯಾಕಂದ್ರೆ ಅವಾಗವಾಗ ಟೂರ್ ಬರ್ಬೋದು ನಮ್ಮ ಜಿಲ್ಲೆಗೆ ಅವರು. ಇಲ್ಲಿನ ಯಾವುದೇ ಸಮಸ್ಯೆ ನೋಡಿ, ಮೇಲ್ಛಾವಣಿ ಶಾಲೆ ರಜಾ ಇತ್ತು, ಇಲ್ಲಾಂತಂದ್ರೆ ಮಕ್ಕಳ ಗತಿ ಏನು, ಮೇಲ್ಛಾವಣಿ ಸಂಪೂರ್ಣ ಕಳಚಿ ಬಿದ್ದೋಗಿದೆ. ಎಲ್ಲಿ ಇದು? ಚಿತ್ತಾಪುರದ ವಾಡಿಯಲ್ಲಿ. ಯಾರ್ದು ಕಾನ್ಸ್ಟಿಟ್ಯೂನ್ಸಿ? ಪಕ್ಕದವ್ರದಾ? ಅವ್ರದೇ. ಆಮೇಲೆ ಇವರ ಡಿಪಾರ್ಟ್ಮೆಂಟ್ ಬರ್ತಕ್ಕಂಥ ಸೇಡಂನಲ್ಲಿ ಗ್ರಂಥಾಲಯ ಪಾಲಕಿ ಒಬ್ಬರು ಹಲವು ತಿಂಗಳುಗಳಿಂದ ನಮಗೆ ಸಂಬಳ ಕೊಟ್ಟಿಲ್ಲ ಅಂತೇಳಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅದರ ಬಗ್ಗೆ ನಿಮಗೆ ಕಾಳಜಿಯೇ ಇಲ್ಲ. ಅದು ನಿಮ್ಮದೇ ಡಿಪಾರ್ಟ್ಮೆಂಟು, ನೀವೇ ಕೊಡಬೇಕಾಗಿರೋ ಹಣ. ಇದು ಅವರೊಬ್ಬರದಲ್ಲ. ಗ್ರಂಥಪಾಲಕರಿಗೆ ಅನೇಕ ತಿಂಗಳುಗಳಿಂದ ಹಣ ಬಂದಿಲ್ಲ ಅಂತೇಳಿ ಎಲ್ಲ ಕಡೆಯಿಂದಲೂ ಹೋರಾಟ ಕೂಡ ನಡೀತಾ ಇದೆ. ರೈತರು ನಿಮ್ಮ ವಿರುದ್ಧ ಅಲ್ಲಿ ಸೆಟೆದು ನಿಂತು ಹೋರಾಟ ಮಾಡ್ತಿದ್ದಾರೆ, ಅದರ ಬಗ್ಗೆ ಇಲ್ಲ. ಮಾತೆತ್ತಿದ್ರೆ ಎಲ್ಲಿ ಪ್ರಚಾರದಿಂದ ನಾನು ಹಿಂದೆ ಹೋಗಿಬಿಡ್ತೇನೋ ಅಂತೇಳಿ ಪ್ರಚಾರದ ಗೀಳಿಗೆ ಬಿದ್ದಿದ್ದಾರೆ. ನಾನು ಒಂದು ಹೇಳಲಿಕ್ಕೆ ಬಯಸ್ತೇನೆ, ಮಾನ್ಯ ಪ್ರಿಯಾಂಕ ಖರ್ಗೆ ಅವರು RSS ಅನ್ನ ಬ್ಯಾನ್ ಮಾಡಿ, ಅದರ ಚಟುವಟಿಕೆಗಳನ್ನು ಮಾಡದೇ ಇದ್ದಂಗೆ ನೋಡ್ಕೊಳ್ಳಿ ಪತ್ರ ಬರೆದ್ರು. ಇದರ ಅರ್ಥ ಏನು? ನಿಮ್ಮಿಂದ ಸಾಧ್ಯ ಇದೆಯಾ? RSS ಅನ್ನು ಮುಟ್ಲಿಕ್ಕೆ ನಿಮ್ಮಿಂದ ಸಾಧ್ಯ ಇದೆಯಾ? ಆಗಲ್ಲ ಅಂತ ನಿಮಗೂ ಗೊತ್ತು. ಆದರೆ ಪ್ರಚಾರ ಬೇಕು, ಹೆಡ್ಲೈನಲ್ಲಿ ನನ್ನ ಹೆಸರು ಬರಬೇಕು. ಆಯಿತು, ಮೊದಲ ದಿವಸ ಹೆಡ್ಲೈನಲ್ಲಿ ಬಂತು. ಎರಡನೇ ದಿವಸ ಅದು ಮುಚ್ಚೋಗ್ಬಾರ್ದಲ್ಲ, ನನ್ನ ಮೇಲೆ ಬೆದರಿಕೆ ಕರೆಗಳು ಬರ್ತಾ ಇವೆ, ನಾನು ಫೋನ್ ಆಫ್ ಮಾಡಿ ಇಟ್ಕೊಂಡಿದ್ದೀನಿ, ನಾನು ಹೆದರಿಕೆಗೆ ಬೆದರಿಕೆಗೆ ಜಗ್ಗೋದಿಲ್ಲ ಬಗ್ಗೋದಿಲ್ಲ. ಆಯ್ತಪ್ಪ, ಹೆದರಿಕೆಗೆ ಜಗ್ಗೋದಿಲ್ಲ ಬಗ್ಗೋದಿಲ್ಲ ಅಂತಂತಂದ್ರೆ ಇದನ್ನ ಯಾಕೆ ನೀವು ಪ್ರೆಸ್ಗೆ ಹೇಳ್ತಾ ಇದ್ದೀರಿ? ಹೆದರಿಕೆ ನಿಮಗಿಲ್ಲ ಅಂತಂದ್ಮೇಲೆ ಅದರ ಬಗ್ಗೆ ಪ್ರಸ್ತಾಪನೆ ಬೇಕಿಲ್ಲಲ್ವಾ? ಹಾಗಿದ್ರೆ ಮನೆ ಮುಂದೆ ಪೊಲೀಸ್ ಭದ್ರತೆ ಯಾಕೆ ಹೆಚ್ಚು ಮಾಡ್ಕೊಂಡ್ರಿ? ಯಾವುದು ನಾಟಕ ಇದು? ನಾಟಕ ಕಂಪನಿ. ಮತ್ತೆತ್ತಿದ್ರೆ ಎದುರೋದಿಲ್ಲ, ಬೆದರೋದಿಲ್ಲ, ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ನೀವು ಎಲ್ಲೆಲ್ಲಿ ಜಗ್ಗಿದ್ರಿ ಬಗ್ಗಿದ್ರಿ ಎಲ್ಲ ನನಗೆ ಗೊತ್ತಿಲ್ಲ. ನಾನು ಈ ವಿಷಯ ಹೇಳುವಂಥ ಅವಶ್ಯಕತೆ ನನಗೆಲ್ಲ ಆದರೂ ಒಂದು ಮಾತು ಹೇಳ್ತೇನೆ. ನಿನ್ನೆ ಒಂದು ಟ್ವೀಟ್ ಮಾಡಿದ್ದಾರೆ, ನಿಮ್ಮ ಪಕ್ಷದಲ್ಲೇ ಯಾರೋ ನೀವು ಕ್ರಿಶ್ಚಿಯನ್ಗೆ ಸೇರಿಬಿಟ್ಟಿದ್ದೀರಿ ಅಂತ ಹೇಳಿಬಿಟ್ಟಿದ್ದಾರೆ, ಇದಕ್ಕೆ ಉತ್ತರ ಕೊಡಿ ಅಂತ. ಏನು ಉತ್ತರ ಕೊಡ್ಬೇಕು ನಿಮ್ಗೆ? ನಾನು ಯಾವ ಜಾತಿ ಆಗಿದ್ರೆ ನಿಮ್ಗೆ ಏನಾಗ್ಬೇಕ್ರಿ? ಈ ದೇಶದಲ್ಲಿ ಹುಟ್ಟಿದವರು ಯಾರೋ ಒಂದು ಧರ್ಮದಲ್ಲೋ ಒಂದು ಜಾತಿಯಲ್ಲೋ ಹುಟ್ಟೇ ಹುಟ್ಟುತ್ತಾರೆ. ನಾನು ದಲಿತ ಅಲ್ಲ ಅಂತ ಆಗ್ತಾರೆ ಅವರು. ಆದರೆ ನಾನು ಹೇಳ್ತೇನೆ, ನೀವು ದಲಿತ ಅನ್ನೋದಕ್ಕೆ ಏನಾದರೂ ನಿಮ್ಮ ಮನೆಯಲ್ಲಿ ಒಂದು ಕುರುಹು ಹೇಳಿ. ನೀವು ದಲಿತ ಅನ್ನೋಕ್ಕೆ ಎಲ್ಲ ದಲಿತರನ್ನ ತುಳಿದು ಸಂಹಾರ ಮಾಡಿ ಆ ದಲಿತರ ಎಲ್ಲದನ್ನು ಹೊಡೆದು ನೀವು ಬಲಿತರು, ನೀವು ದಲಿತರು ಅಲ್ಲ. ನಿಮ್ಮ ಆಸ್ತಿಯನ್ನ ದಲಿತರ ಕಲ್ಯಾಣಕ್ಕೆ ಉಪಯೋಗಿಸಿದ್ರೆ ಕರ್ನಾಟಕದಲ್ಲಿ ದಲಿತರು ಎಲ್ಲರೂ ಕೂಡ ಎಲ್ಲರ ಸಮಾನಕ್ಕೆ ಬಂದ್ಬಿಡ್ತಾರೆ. ನೀವು ದಲಿತ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ಆಸ್ತಿಯನ್ನ ದಲಿತರ ಉದ್ಧಾರಕ್ಕೆ ಬಳಸಿದ್ದೇ ಆದ್ರೆ ಎಲ್ಲ ದಲಿತರು ಕೂಡ ಇವತ್ತು ಒಂದು ಅವರ ಜೀವನದಲ್ಲಿ ಒಂದು ಉತ್ತಮ ಭವಿಷ್ಯವನ್ನ ಕಂಡುಕೊಳ್ತಾರೆ ಅಂತ ನಾನು ಹೇಳಲ್ಲ, ಇದನ್ನು ಜನ ಮಾತಾಡ್ತಾ ಇದ್ದಾರೆ ಈಗಾಗಲೇ.
ಗುಲ್ಬರ್ಗಾದಲ್ಲಿ ಏನಾದರೂ ಕೂಡ ಹೆಚ್ಚಿಗೆ ಪ್ರಚಾರ ಬರೋದಿಲ್ಲ. ಯಾಕೆ ಗೊತ್ತಾ? ಇಲ್ಲಿ ಹೇಳ್ಕೊಂಡಿದ್ದಾರೆ ನನಗೆ ಥ್ರೆಟ್ ಇದೆ ಅಂತ. ಥ್ರೆಟ್ ಯಾರ್ದು ಇರ್ತದೆ ನಿಮಗೆ? ನಿಮ್ಮದೇ ಥ್ರೆಟ್ ಬಹಳ ಜನರ ಮೇಲೆ ಇರೋದು. ನೀವು ಪೊಲೀಸ್ ಭದ್ರತೆ ಹೆಚ್ಚು ಮಾಡ್ಕೊಂಡ್ಬಿಟ್ರಿ, ಬಹಳ ಸಂತೋಷ. ನನಗೂ ಕೂಡ ಅನೇಕ ಥ್ರೆಟ್ಗಳು ಬರ್ತವೆ. ನಾನ್ಯಾವತ್ತೂ ನನಗೆ ಥ್ರೆಟ್ ಇದೆ ಪ್ರೆಸ್ಗೆ ಹೋಗಿಲ್ಲ. ನನ್ನವ್ರು ಯಾರೋ ಒಂದು ಇದನ್ನು ಕೊಟ್ಟರು, ಇಲ್ಲಿ ನೋಡಿ, ಇದು ವಾಟ್ಸಪ್ಪಲ್ಲಿ ಮೆಸೇಜ್ಗಳು ಬರೋದು, ದೊಡ್ಡದಾಗಿ ಹಾಕಿದ್ದಾರೆ. ಏನ್ ಗೊತ್ತಾ? Chalavadi narayanaswamy ಈ ST ಸೇರ್ಪಡೆಗೆ ವಿರೋಧ ಮಾಡಿದ್ರೆ ನಿನ್ನ ಜೀವಂತ ಸುಟ್ಟು ಬಿಡ್ತೇವೆ ಅಂತ ಹಾಕಿದ್ದಾರೆ. ಒಂದು ಗಾದೆ ಮಾತಿದೆ, ಬೊಗಳೋ ನಾಯಿ ಕಚ್ಚೋದಿಲ್ಲ ಅಂತ. ಇದನ್ನ ನಾಯಿ ಅಂದ್ಬಿಟ್ಟ ಅಂತ ಯಾರು ಅನ್ಕೋಬಾರ್ದು, ಯಾಕೆಂದ್ರೆ ನಾನು ಗಾದೆ ಮಾತು ಹೇಳ್ತಾ ಇದ್ದೀನಿ. ಬೊಗಳೋ ನಾಯಿ ಕಚ್ಚೋದಿಲ್ಲ. ಅದಕ್ಕೆ ನಾನು ಜಗ್ಗೋದಿಲ್ಲ ಬಗ್ಗೋದಿಲ್ಲ ಅಂತ ನಾನು ಹೇಳಲ್ಲ. ಇದನ್ನ ನಾನು ಕಂಡುಕೊಳ್ಳಕ್ಕೆ ಹೋಗಲ್ಲ. ಮಾಡೋನ್ ಸುಟ್ಟಾಕೋನಿದ್ರೆ ಸುಟ್ಟಾಕ್ತಾನೆ ಅವನು, ಸುಟ್ಟಾಕ್ಲಿ ಬಿಡು. ಆದ್ರೆ ಏನ್ರಿ ನಾಟಕ ಕಂಪನಿ ಇದೆಲ್ಲಾನು? ಇದೆಲ್ಲ ಪ್ರಚಾರಕ್ಕಾಗಿ ಸ್ಟಂಟ್ಗಳಿವು. ಒಂದನೇ ದಿನ ಹೋಯ್ತು ಹೆಡ್ಲೈನು, ಅದೇ ಎರಡನೇ ದಿನ ಇಟ್ಕೋಬೇಕು, ತಿರುಗಿ ನಾಳೆ ಮೂರನೇ ದಿನಕ್ಕೆ ಇಟ್ಕೋಬೇಕು. ಯಾಕೆ ಹೇಳಿ? ನೀವು ಮಾಡಿದ ಅನಾಹುತಗಳ ಬಗ್ಗೆ ಯಾರೂ ಮಾತಾಡಬಾರ್ದು, ಮರ್ತೋಗ್ಬೇಕು. ಗುಂಡಿಗಳು ಅಲ್ಲೇ ಬಿದ್ದಿರ್ಲಿ, ಗುಂಡಿಗಳು ಹೇಳೋ ಬಗ್ಗೆ ಹೇಳೋದನ್ನ ಮರ್ತೋಗ್ಬಿಡ್ಬೇಕು. ಮಳೆ ಎಷ್ಟಾದ್ರೂ ಬರಲಿ, ಜನರು ಹಾಳಾಗೋಗ್ಲಿ, ರೈತರು ಅದರ ಬಗ್ಗೆ ಮಾತಾಡೋದು ನಿಲ್ಲಿಸಬೇಕು. ಇಷ್ಟೇ ಇವರ ತಂತ್ರಗಾರಿಕೆ.